ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತಿನ ದಿನ ಭಾರತಕ್ಕೆ ಹಾಗೂ ಭಾರತದ ವಿಮರ್ಶಕರಿಗೆ ಅತ್ಯಂತ ಐತಿಹಾಸಿಕ ದಿನವಾಗಿದೆ. ಯಾಕೆ? ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಭಾರತದ ಚುನಾವಣೆಗಳಿಂದಾಗಿ ಭಾರತೀಯ ಮಾರುಕಟ್ಟೆ ಕುಸಿಯುತ್ತಿದೆ, ಇದರಿಂದಾಗಿ ಆರ್ಥಿಕತೆಯು ನಷ್ಟವನ್ನು ಅನುಭವಿಸುತ್ತಿದೆ ಅನ್ನೋ ವದಂತಿಗಳು ಹಬ್ತಾ ಇದ್ದವು. ಇದನ್ನು ಹೊರತು ಕಳೆದ ಕೆಲವು ವರ್ಷಗಳಿಂದ ಇನ್ನೊಂದು ಸುದ್ದಿ ಒಂದು ಹಬ್ತಾ ಇತ್ತು. ಕೆಲ ಜನರು ಭಾರತವು ಯಾವತ್ತಿಗೂ ಐದು ಟ್ರಿಲಿಯನ್ ಡಾಲರ್ನ ಅಂಕಿಅಂಶವನ್ನ ತಲುಪುವುದೇ ಇಲ್ಲ ಅಂತ. ಸೊ ಅಂತಹ ಜನರ ಕನಸು ಈಗ ನುಚ್ಚು ನೂರು ಆಗುವುದಕ್ಕೆ ಶುರುವಾಗಿದೆ ಹಾಗೂ ಆ ಜನಗಳಿಗೆ ಮುಖ ಮುಚ್ಚಿಕೊಳ್ಳುವುದಕ್ಕಾಗಿ ಯಾವುದೇ ಸ್ಥಳ ಈಗ ಕಾಣಿಸ್ತಾ ಇಲ್ಲ. ನಾನ್ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಕೆಲವೇ ನಿಮಿಷಗಳ ಹಿಂದೆ ಭಾರತವು ತನ್ನ ಇಡೀ ಇತಿಹಾಸದಲ್ಲಿ ಮೊದಲ ಬಾರಿಗೆ ಐದು ಟ್ರಿಲಿಯನ್ ಡಾಲರ್ನ ಅಂಕಿಅಂಶವನ್ನ ಮುಟ್ಟಿದೆ ಹಾಗೂ ಭಾರತವು ಅದನ್ನು ದಾಟಿ ಹೋಗಿದೆ ಅನ್ನೋ ವರದಿ ಹೊರಬಿದ್ದಿದೆ. ಇಷ್ಟೇ ಅಲ್ಲದೆ ವಿಶ್ವದ ಅಗ್ರ ಐದು ರಾಷ್ಟ್ರಗಳ ಪಟ್ಟಿಗೆ ಸೇರ್ಪಡೆಗೊಳ್ಳಲು ಭಾರತ ಈಗ ಕೇವಲ ಒಂದು ಹೆಜ್ಜೆ ದೂರದಲ್ಲಿದೆ. ಸೊ ನಾವು ಯಾವ ವಿಷಯದಲ್ಲಿ ಐದು ಟ್ರಿಲಿಯನ್ ಡಾಲರ್ಗಳನ್ನ ತಲುಪಿದ್ದೇವೆ? ಸೊ ಭಾರತೀಯ ಷೇರು ಮಾರುಕಟ್ಟೆ ಒಟ್ಟು ವ್ಯಾಲ್ಯೂಯೇಷನ್ ವಿಷಯದಲ್ಲಿ ಭಾರತದ ಸ್ಟಾಕ್ ಮಾರ್ಕೆಟು ಐದು ಟ್ರಿಲಿಯನ್ ಡಾಲರ್ಗಳನ್ನ ದಾಟಿದೆ. ಹಾಗೂ ಭಾರತಕ್ಕೆ ಇದು ಯಾಕೆಷ್ಟು ಅದ್ಭುತವಾದ ಸುದ್ದಿಯಾಗಿದೆ? ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಅಮೆರಿಕಾದಲ್ಲಿ ಆಗುತ್ತಿರುವ ಇನ್ಸ್ಟಾಬಿಲಿಟಿ ಕಾರಣದಿಂದಾಗಿ ಭಾರತದ ಸ್ಟಾಕ್ ಮಾರ್ಕೆಟ್ ನಿರಂತರವಾಗಿ ಕುಸಿತ ಕಂಡಿತ್ತು. ಅಮೆರಿಕದ ಫೆಡರಲ್ ರಿಸರ್ವ್ ನಿರಂತರವಾಗಿ ಇಂಟ್ರೆಸ್ಟ್ ಅನ್ನ ಬದಲಾಯಿಸುತ್ತಿತ್ತು. ಇದರಿಂದ ಭಾರತೀಯ ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರ್ತಾ ಇತ್ತು. ಆದರೆ ಭಾರತದಲ್ಲಿ ವದಂತಿಗಳನ್ನ ಏನ್ ಹಬ್ಬಿಸಲಾಗುತ್ತಿತ್ತು ಅಂತಂದ್ರೆ, ಚುನಾವಣೆ ನಡೆಯುತ್ತಿವೆ ಹಾಗೂ ಈ ಚುನಾವಣೆಯಲ್ಲಿ ಕೆಲವು ಎಂತ ಪರಿಣಾಮ ಬರಬಹುದು ಅಂದ್ರೆ ಇದರಿಂದ ಇಡೀ ಸ್ಟಾಕ್ ಮಾರ್ಕೆಟ್ ಆತಂಕಗೊಳಗಾಗುತ್ತದೆ ಹಾಗೂ ಈ ಕಾರಣದಿಂದಾಗಿ ಅದು ಕುಸಿಯುತ್ತದೆ ಅಂತ. ಆದರೆ ಈ ಸ್ಟಾಕ್ ಮಾರ್ಕೆಟ್ನ ವಿಮರ್ಶಕರಿಗೆ ಆಶ್ಚರ್ಯಗೊಳಿಸಿ ಇದು ಇತಿಹಾಸದಲ್ಲಿ ಆಲ್ ಟೈಮ್ ಹೈಗೆ ತಲುಪಿದೆ ಹಾಗೂ ಅದರ ಟೋಟಲ್ ಮಾರುಕಟ್ಟೆ ಕ್ಯಾಪ್ ಐದು ಟ್ರಿಲಿಯನ್ ಡಾಲರ್ ಮಾರ್ಕ್ ಅನ್ನ ದಾಟಿದೆ. ಹಾಗೂ ಇದಷ್ಟೇ ಅಲ್ಲದೆ ಭಾರತದ ಒಟ್ಟು ಜಿ ಡಿ ಪಿ ಮತ್ತು ಒಟ್ಟಾರೆ ಆರ್ಥಿಕತೆಯು ಯಾವತ್ತಿಗೂ ಐದು ಟ್ರಿಲಿಯನ್ ಡಾಲರ್ಗಳನ್ನ ದಾಟೋದಿಲ್ಲ ಅಂತ ಏನ್ ಹೇಳ್ತಾ ಇದ್ರು, ಈಗ ಅವರ ಕನಸು ಕೂಡ ಮುರಿಯಬಹುದು. ಯಾಕಂದ್ರೆ ಈ ಸ್ಟಾಕ್ ಮಾರ್ಕೆಟ್ ನಿಮ್ಮ ಫ್ಯೂಚರ್ ಗ್ರೋತ್ನ ಒಂದು ಬಹಳ ದೊಡ್ಡ ಇಂಡಿಕೇಟರ್ ಆಗಿರ್ತದೆ. ಯಾಕಂದ್ರೆ ಯಾವುದೇ ದೇಶದ ಸ್ಟಾಕ್ ಮಾರ್ಕೆಟ್ ಎಷ್ಟು ಭಯಂಕರ ವೇಗದಲ್ಲಿ ಹೆಚ್ಚಾದಾಗ ಇದರ ಅರ್ಥ ಅದರಲ್ಲಿ ವಿದೇಶಿಯ ಹೂಡಿಕೆಯು ವೇಗದಿಂದ ಬರುತ್ತಿದೆ. ಅಂದರೆ ಜಗತ್ತಿನಲ್ಲಿ ಇರುವಂತಹ ಕಂಪ್ನಿಗಳು ಅವುಗಳು ತಮ್ಮ ದೇಶದಲ್ಲಿ ತಮ್ಮ ಬಿಸಿನೆಸ್ಗಳನ್ನ ಬಹಳ ವೇಗದಿಂದ ಎಕ್ಸ್ಪಾಂಡ್ ಮಾಡುತ್ತಿವೆ ಹಾಗೂ ಅದರ ಜೊತೆಗೆ ಹೂಡಿಕೆದಾರರು ತಾವು ಕಷ್ಟಪಟ್ಟು ದುಡಿದ ಹಣವನ್ನ ಭಾರತದಲ್ಲಿ ಹೂಡಿಕೆ ಮಾಡುತ್ತಿರುವವರಿಗೆ ಗೊತ್ತಿದೆ ಮುಂದಿನ ದಿನಗಳಲ್ಲಿ ಭಾರತದ ಆರ್ಥಿಕತೆಯು ಬಹಳ ವೇಗದಲ್ಲಿ ಬೆಳೆಯುತ್ತದೆ ಅನ್ನೋದು. ಆದ್ದರಿಂದಲೇ ಹೂಡಿಕೆ ಮಾಡುತ್ತಿರುವವರ ಹಣವು ದುಪ್ಪಟ್ಟು ವೇಗದಲ್ಲಿ ಹೆಚ್ಚಾಗುತ್ತದೆ ಅನ್ನೋದು ಅವರಿಗೆ ಖಚಿತವಾಗಿದೆ. ಹಾಗೂ ಈ ಸತ್ಯಕ್ಕೆ ಇತಿಹಾಸವೇ ಸಾಕ್ಷಿ ಇದೆ. ನೀವು ಇತಿಹಾಸವನ್ನ ಒಮ್ಮೆ ನೋಡಿ, ಎಲ್ಲ ಸೂಪರ್ ಪವರ್ ದೇಶಗಳೇನಾಗಿವೆ, ವಿಶೇಷವಾಗಿ ಎಕನಾಮಿಕ್ ಸೂಪರ್ ಪವರ್ಗಳನ್ನ ನೋಡಿ, ಎಲ್ಲವುದರ ಜೊತೆ ಹೀಗೇನೆ ಆಗಿದೆ. ಅದು ಹತ್ತೊಂಬತ್ತು ನೂರ ನಲವತ್ತೈದರ ಅಮೆರಿಕ ಆಗಿರ್ಲಿ ಅಥವಾ ಹತ್ತೊಂಬತ್ತು ನೂರ ತೊಂಬತ್ತರ ಚೀನಾ, ಇವೆಲ್ಲದರ ಆರ್ಥಿಕ ಸೂಪರ್ ಪವರ್ ಆಗುವ ಭವಿಷ್ಯವಾಣಿಯನ್ನು ಸ್ಟಾಕ್ ಮಾರ್ಕೆಟ್ ಮೊದಲಿಗೆನೆ ನುಡಿದಿತ್ತು. ಯಾಕಂದ್ರೆ ಆರ್ಥಿಕ ಸೂಪರ್ ಪವರ್ ಆಗಲಿರುವ ದೇಶಕ್ಕೆ ಪ್ರಪಂಚದಾದ್ಯಂತ ಹೂಡಿಕೆದಾರರು ಮುಂಚಿತವಾಗಿ ತಮ್ಮ ಹಣವನ್ನ ಆ ದೇಶದಲ್ಲಿ ಹೂಡಿಕೆ ಮಾಡುತ್ತಾರೆ. ಯಾಕಂದ್ರೆ ಅವರಿಗೆ ಗೊತ್ತಿದೆ ಭವಿಷ್ಯದಲ್ಲಿ ಯಾವ ದೇಶದೊಂದಿಗೆ ಏನಾಗಲಿದೆ, ಯಾವ ದೇಶ ನಷ್ಟ ಅನುಭವಿಸುತ್ತದೆ ಅನ್ನೋದು. ಹಾಗೂ ಭವಿಷ್ಯದಲ್ಲಿ ಈಗ ಭಾರತವು ಒಂದು ಆರ್ಥಿಕ ಸೂಪರ್ ಪವರ್ ಆಗಲಿದ್ದು ಇದೇ ಹಾದಿಯಲ್ಲಿ ಈಗ ಮುನ್ನುಗ್ಗುತ್ತಿದೆ. ಹಾಗೂ ಭವಿಷ್ಯದಲ್ಲಿ ಭಾರತಕ್ಕೆ ಆರ್ಥಿಕ ಸೂಪರ್ ಪವರ್ ಆಗುವುದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ಭಾರತದ ಹಕ್ಕು ಇದೆ ಹಾಗೂ ಭಾರತದ ಡೆಸ್ಟಿನಿ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.